ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಆಮೆಗೆ ಮಹತ್ವದ ಸ್ಥಾನವಿದೆ. ಅನೇಕ ಪುರಾತನ ದೇವಾಲಯಗಳಲ್ಲಿ ದೇವರ ಮುಂದೆ ಆಮೆಯ ಕಲ್ಲಿನ ಅಥವಾ ಲೋಹದಿಂದ ಮಾಡಿರುವ ಮೂರ್ತಿಯನ್ನು ಸ್ಥಾಪನೆ ಮಾಡಿರುವುದನ್ನು ನಾವೆಲ್ಲ ನೋಡಿರುತ್ತೇವೆ. ಅನೇಕರು ದೇವರ ಮನೆಯಲ್ಲಿ ಆಮೆಯ ವಿಗ್ರಹವನ್ನು ಸ್ಥಾಪಿಸಿ ಪೂಜಿಸುತ್ತಾರೆ. ಹಾಗಾದರೆ ನಮ್ಮ ಹಿಂದೂ ಧರ್ಮದಲ್ಲಿ ಆಮೆಯ ಬಗ್ಗೆ ಇರುವ ನಂಬಿಕೆಗಳೇನು? ಆಮೆಯ ವಿಗ್ರಹಗಳನ್ನು ದೇಗುಲಗಳಲ್ಲಿ ಸ್ಥಾಪಿಸುವುದು ಏಕೆ? ಮನೆಗಳಲ್ಲಿ ಆಮೆಯ ವಿಗ್ರಹಗಳನ್ನು ಇಟ್ಟು ಪೂಜಿಸಿದರೆ ಉಂಟಾಗುವಂತಹ ಲಾಭಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಆಮೆಯ ಮಹತ್ವ. ಹಿಂದೂ ಧರ್ಮದಲ್ಲಿ ಆಮೆಯನ್ನು ವಿಷ್ಣು ಸ್ವರೂಪ ಎಂದು ಪರಿಗಣನೆ ಮಾಡಲಾಗುತ್ತದೆ. ಧರ್ಮ ಸಂಸ್ಥಾಪನೆಗೆ ಭಗವಂತ ಶ್ರೀಮನ್ನಾರಾಯಣ ತಳೆದ ದಶಾವತಾರಗಳಲ್ಲಿ ಎರಡನೆಯ ಅವತಾರವೇ kurmavatar. ಕೂರ್ಮ ಎಂದರೆ ಆಮೆ. ನಮಗೆಲ್ಲ ತಿಳಿದಿರುವಂತೆ ದೇವತೆಗಳು ಹಾಗೂ ರಕ್ಕಸರು ಅಮೃತಕ್ಕಾಗಿಯೇ ಮಂದರ ಪರ್ವತವನ್ನು ಕಡುಗೋಲಾಗಿಸಿಕೊಂಡು ವಾಸುಕಿ ಸರ್ಪವನ್ನು ಹಗ್ಗವನ್ನಾಗಿ ಉಪಯೋಗಿಸಿಕೊಂಡು ಸಮುದ್ರ ಮಂಥನವನ್ನು ನಡೆಸುತ್ತಿರುವಾಗ ಮಂದರ ಪರ್ವತ ಕುಸಿಯಲು ಪ್ರಾರಂಭಿಸುತ್ತದೆ. ಆಗ ಮಹಾವಿಷ್ಣುದೇವರು ಆಮೆಯ ರೂಪವನ್ನು ತಾಳಿ ಪರ್ವತವನ್ನು ತಮ್ಮ ಡುಬ್ಬದ ಮೇಲೆ ಇರಿಸಿಕೊಳ್ಳುತ್ತಾರೆ. ಆಗ ಸಮುದ್ರ ಮಂಥನ ಮಾಡಲು ಅನುಕೂಲಕರವಾಗುತ್ತದೆ. ಸಮುದ್ರ ಮಂಥನದಿಂದಲೇ ಮಹಾಲಕ್ಷ್ಮಿ, ಕಲ್ಪವೃಕ್ಷ, ಕಾಮಧೇನು, ಅಮೃತ, ಕಾರ್ಕೋಟಕ ವಿಷ ಎಲ್ಲವೂ ಸಹ ಉದ್ಭವಿಸುತ್ತವೆ. ಸಮುದ್ರ ಮಂಥನವನ್ನು ನೆರವೇರಿಸಿಕೊಟ್ಟಂತಹ ಮಹಾವಿಷ್ಣು ದೇವರ ಬಹುಮುಖ್ಯ ಅವತಾರವೇ kurmavatar. ಪ್ರಾಣಿಗಳಲ್ಲಿ ಆಕಳನ್ನು ಬಿಟ್ಟರೆ ಕೇವಲ ಆಮೆಯಲ್ಲಿ ಮಾತ್ರ ವಾತಾವರಣದಲ್ಲಿರುವ ಸಾತ್ವಿಕತೆಯನ್ನು ಹೆಚ್ಚು ಪ್ರಮಾಣದಲ್ಲಿ ಸೆಳೆದುಕೊಳ್ಳುವಂತಹ ಅನನ್ಯ ಶಕ್ತಿ ಇದೆ. ಆದ್ದರಿಂದಲೇ ಆಮೆ ಇತರ ಪ್ರಾಣಿಗಳ ತುಲನೆಯಲ್ಲಿ ಹೆಚ್ಚು ಸಾತ್ವಿಕವಾಗಿದೆ. ದೇಗುಲದ ಮುಂಭಾಗದಲ್ಲಿ ಆಮೆಯ ಮೂರ್ತಿಯನ್ನು ಸ್ಥಾಪನೆ ಮಾಡುವುದಕ್ಕೂ ಸಹ ಅನೇಕ ಕಾರಣಗಳಿವೆ. ಆಮೆಯು ತನ್ನ 5 ಅಂಗಗಳನ್ನು ಬೇಕಾದಾಗ ಮಾತ್ರ ತೆರೆಯುತ್ತದೆ. ಮಿಕ್ಕೆಲ್ಲ ಸಮಯದಲ್ಲಿ ಚಿಪ್ಪಿನೊಳಗೆ ಮುಚ್ಚಿಕೊಂಡಿರುತ್ತದೆ. ಅಂದರೆ ಆಮೆಯು ಇಂದ್ರಿಯಗಳ ನಿಯಂತ್ರಣಕ್ಕೆ ಹೆಸರುವಾಸಿಯಾಗಿದೆ. ದೇವರು ಕೊಟ್ಟ ಪಂಚೇಂದ್ರಿಯಗಳನ್ನು ಒಳ್ಳೆಯ ಕಾರ್ಯಕ್ಕೆ ಮತ್ತು ಅವಶ್ಯಕತೆ ಬಂದಾಗ ಮಾತ್ರ ಉಪಯೋಗಿಸಬೇಕು ಎಂಬುದೇ ಇದರ ಅರ್ಥ.
ಭಕ್ತಿ ಮತ್ತು ವೈರಾಗ್ಯ ನಮ್ಮನ್ನು ಭಗವಂತನ ಹಾದಿಗೆ ಕೊಂಡೊಯ್ಯುತ್ತದೆ ಎಂಬುದರ ಸೂಚಕವಾಗಿಯೇ ದೇಗುಲಗಳ ಮುಂಭಾಗದಲ್ಲಿ ಆಮೆಯ ಮೂರ್ತಿಯನ್ನು ಸ್ಥಾಪಿಸಲಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ದೇವರ ವಿಗ್ರಹದ ಮುಂದೆ ಆಮೆಯ ವಿಗ್ರಹವನ್ನು ಸ್ಥಾಪನೆ ಮಾಡಿದಾಗ ದೇವರ ಮೂರ್ತಿಯಿಂದ ಬರುವಂತಹ ಸಾತ್ವಿಕ ಲಹರಿಗಳನ್ನೆಲ್ಲ ಆಮೆಯ ವಿಗ್ರಹ ಆಕರ್ಷಿಸಿ ಅನಂತರ ಅವಶ್ಯಕತೆಗನುಗುಣವಾಗಿ ಆ ಸಾತ್ವಿಕ ಲಹರಿಗಳನ್ನು ವಾತಾವರಣದಲ್ಲಿ ಪಸರಿಸುತ್ತದೆ. ಇದರಿಂದ ದೇವಾಲಯಕ್ಕೆ ಬರುವ ಭಕ್ತಾದಿಗಳಿಗೆ ದೇವರ ವಿಗ್ರಹದಿಂದ ಬರುವಂತಹ ಸಾತ್ವಿಕ ಲಹರಿಗಳು ನೇರವಾಗಿ ಸ್ಪರ್ಶಿಸುವುದಿಲ್ಲ ಹಾಗೂ ಭಕ್ತಾದಿಗಳಿಗೆ ಈ ಲಹರಿಗಳಿಂದ ಯಾವುದೇ ತೊಂದರೆ ಉಂಟಾಗುವುದಿಲ್ಲ. ಏಕೆಂದರೆ ಸಾಮಾನ್ಯ ಜನರಾದ ನಮಗೆ ದೇವರ ವಿಗ್ರಹಗಳಿಂದ ಹೊರಹೊಮ್ಮುವಂತಹ ಸಾತ್ವಿಕ ಲಹರಿಗಳ ಪ್ರಖರತೆಯನ್ನು ತಡೆದುಕೊಳ್ಳುವ ಶಕ್ತಿ ಇರುವುದಿಲ್ಲ. ಆಮೆಯ ವಿಗ್ರಹವನ್ನು ಮನೆಯಲ್ಲಿ ಸ್ಥಾಪಿಸಿ ಪೂಜಿಸುವುದರಿಂದ ಉಂಟಾಗುವಂತಹ ಪ್ರಯೋಜನಗಳು. ಅನೇಕರು ಪಂಚಲೋಹದಿಂದ ಮಾಡಿರುವ ಆಮೆಯ ವಿಗ್ರಹವನ್ನು ದೇವರ ಮನೆಯಲ್ಲಿ ಸ್ಥಾಪಿಸಿ ಪೂಜೆ ಮಾಡುತ್ತಾರೆ. ಹೀಗೆ ಮಾಡುವುದರಿಂದ ಹಲವಾರು ಲಾಭಗಳಿವೆ. ಈಗಾಗಲೇ ಉಲ್ಲೇಖಿಸಿದಂತೆ ಆಮೆ ವಿಷ್ಣುರೂಪಿ. ಹಾಗಾಗಿಯೇ ಆಮೆಯ ಮೂರ್ತಿಯನ್ನು ಮನೆಯಲ್ಲಿಟ್ಟುಕೊಂಡರೆ ಮಹಾಲಕ್ಷ್ಮೀ ದೇವಿ ಅಂತಹ ಮನೆಗೆ ಆಕರ್ಷಿತರಾಗುತ್ತಾರೆ. ಅಂತಹ ಮನೆಗಳಲ್ಲಿ ಹಣಕಾಸಿನ ಸಮಸ್ಯೆಗಳು ಹಾಗೂ ಸಾಲಬಾಧೆಗಳೆಲ್ಲ ನಿವಾರಣೆಯಾಗಿ ಸಂಪತ್ತು ಮತ್ತು ಸಮೃದ್ಧಿ ಮನೆ ಮಾಡುತ್ತದೆ. ಮನೆಯ ಪ್ರವೇಶ ದ್ವಾರದಲ್ಲಿ ಆಮೆಯ ವಿಗ್ರಹವನ್ನು ಇರಿಸುವುದರಿಂದ ನಕಾರಾತ್ಮಕ ಶಕ್ತಿಯು ಮನೆಯನ್ನು ಪ್ರವೇಶ ಮಾಡುವುದಿಲ್ಲ. ಆಮೆ ದೀರ್ಘ ಜೀವಿತಾವಧಿಯನ್ನು ಹೊಂದಿರುತ್ತದೆ. ಆದ್ದರಿಂದ ಇದು ದೀರ್ಘಾಯುಷ್ಯವನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿಯೇ ಮನೆಯಲ್ಲಿ ಆಮೆಯ ವಿಗ್ರಹವನ್ನು ಇಟ್ಟು ಪೂಜೆ ಮಾಡುವುದರಿಂದ ಕುಟುಂಬಸ್ಥರ ಆಯಸ್ಸು ವೃದ್ಧಿಯಾಗುತ್ತದೆ. ಆರೋಗ್ಯ ಸಂಬಂಧಿ ಸಮಸ್ಯೆಗಳೆಲ್ಲ ನಿವಾರಣೆಯಾಗುತ್ತದೆ. ಆಮೆ ಬಹಳ ಶಾಂತಯುತ ಜೀವಿ. ಹಾಗಾಗಿಯೇ ಆಮೆಯ ವಿಗ್ರಹ ಇರುವ ಸ್ಥಳದಲ್ಲಿ ಜಗಳ ಕದನಗಳು ನಡೆಯುವುದಿಲ್ಲ. ಶಾಂತಿ ಮತ್ತು ನೆಮ್ಮದಿ ಮನೆ ಮಾಡುತ್ತದೆ. ಆಮೆಯ ವಿಗ್ರಹವನ್ನು ದೇವರ ಕೋಣೆಯಲ್ಲಿ ಇಡಬಹುದು. ಇಲ್ಲವಾದರೆ ಮನೆಯ ಉತ್ತರ ದಿಕ್ಕಿನಲ್ಲಿಯೂ ಸಹ ಆಮೆಯ ವಿಗ್ರಹವನ್ನು ಇಡಬಹುದು. ನಂತರ ಇದಕ್ಕೂ ಸಹ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸುತ್ತಾ ಬರಬೇಕು. ಏಕೆಂದರೆ ವಿಶೇಷವಾಗಿ ಉತ್ತರ ದಿಕ್ಕಿನಲ್ಲಿ ಮಹಾಲಕ್ಷ್ಮೀ ದೇವಿಯ ಉಪಸ್ಥಿತಿ ಇರುತ್ತದೆ ಎಂದು ಉಲ್ಲೇಖಿಸಲಾಗುತ್ತದೆ. ಈ ದಿಕ್ಕಿನಲ್ಲಿಯೇ ಆಮೆಯ ಮೂರ್ತಿಯನ್ನು ಇರಿಸುವುದರಿಂದ ವ್ಯಾಪಾರದಲ್ಲಿ ಯಶಸ್ಸು ದೊರೆತು ಸಮೃದ್ಧಿ ಪ್ರಾಪ್ತವಾಗುತ್ತದೆ. ಆಮೆ ಮಂಗಳಕರ. ಹಾಗಾಗಿಯೇ ಆಮೆಯ ವಿಗ್ರಹ ಜೊತೆಯಲ್ಲಿದ್ದರೆ ಶಿಕ್ಷಣ ಹಾಗೂ ಉದ್ಯೋಗ ಸಮಸ್ಯೆಗಳೆಲ್ಲ ದೂರಾಗುತ್ತವೆ.
ಕಚೇರಿಗಳಲ್ಲಿ ಆಮೆಯ ವಿಗ್ರಹವನ್ನು ಇರಿಸಿಕೊಳ್ಳುವುದರಿಂದ ಸ್ಥಗಿತಗೊಂಡಂತಹ ಕೆಲಸಗಳು ಪೂರ್ಣವಾಗುವುದಲ್ಲದೆ ವೃತ್ತಿ ಜೀವನದಲ್ಲಿ ಯಶಸ್ಸು ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಜ್ಞಾನದ ವೃದ್ಧಿಗಾಗಿಯೇ ಮಕ್ಕಳು ಓದುವ ಮೇಜಿನ ಮೇಲೆ ಆಮೆಯ ವಿಗ್ರಹವನ್ನು ಇರಿಸಬೇಕು. ಇದರಿಂದ ಮಕ್ಕಳ ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿಯಾಗುತ್ತದೆ. ಸಂತಾನ ಇಲ್ಲದವರು ಆಮೆಯು ಮಕ್ಕಳನ್ನು ಹೊತ್ತಿರುವ ಪ್ರತಿಮೆಯನ್ನು ಮನೆಯಲ್ಲಿಟ್ಟುಕೊಂಡರೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ದಂಪತಿಗಳ ಮಧ್ಯೆ ವೈಮನಸ್ಸು ಉಂಟಾಗಿದ್ದರೆ ಅವರು ಮಲಗುವ ಕೋಣೆಯಲ್ಲಿ ಆಮೆಯ ಪ್ರತಿಮೆಯನ್ನು ಇಟ್ಟುಕೊಂಡರೆ ವೈಮನಸ್ಸೆಲ್ಲ ನಿವಾರಣೆಯಾಗಿ ಅನ್ಯೋನ್ಯತೆ ವೃದ್ಧಿಯಾಗುತ್ತದೆ. ಕೆಲವರು ಆಮೆಯ ಉಂಗುರವನ್ನು ಬೆರಳುಗಳಿಗೆ ಧರಿಸುತ್ತಾರೆ. ಹೀಗೆ ಆಮೆಯ ಉಂಗುರವನ್ನು ಧರಿಸುವುದರಿಂದ ಅದೃಷ್ಟ ಬರುತ್ತದೆ, ಹಣಕಾಸಿನ ಸಮಸ್ಯೆ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ನಿಯಮಬದ್ಧವಾಗಿ ನಂಬಿಕೆಯನ್ನಿಟ್ಟು ಮಾಡುವ ಯಾವುದೇ ಕಾರ್ಯವೂ ಸಹ ಫಲವನ್ನು ಕೊಡದೇ ಇರುವುದಿಲ್ಲ. ಹಾಗಾಗಿ ಜೀವನದಲ್ಲಿ ನಂಬಿಕೆ ಬಹಳ ಮುಖ್ಯ. ಆತ್ಮೀಯ ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿರುವಂತಹ ಆಮೆಯ ಕುರಿತಾಗಿರುವ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.